ಸ್ನೇಹಿತರೆ, ನಾನಿವತ್ತು ಶತಾವರಿ ಎನ್ನುವ ಅತ್ಯಮೂಲ್ಯ ಗುಣಗಳನ್ನು ಹೊಂದಿರುವಂತಹ ಔಷಧೀಯ ಗಿಡವನ್ನು ಪರಿಚಯಿಸಿ ಅದರಿಂದ ಏನೆಲ್ಲ ಮಾಡಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹೆಸರೇ ಸೂಚಿಸುವಂತೆ ಹಲವು ಮಕ್ಕಳ ತಾಯಿ ಬೇರು ಅಂತಲೂ ಕರೆಯುವ ಈ ಗಿಡದ ಬುಡದಲ್ಲಿ ನೂರಾರು ಗಡ್ಡೆಗಳು ಇರುವುದಷ್ಟೇ ಅಲ್ಲದೆ ನೂರಾರು ಗುಣಗಳನ್ನು ಹೊಂದಿರುವಂತಹ ಅತ್ಯಮೂಲ್ಯ ಔಷಧೀಯ ಗಿಡವಾಗಿದೆ. ಇದನ್ನು ತಂಪಾದ ಪ್ರದೇಶಗಳಲ್ಲಿ, ಗುಡ್ಡ, ಕಾಡು, ಬೆಟ್ಟಗಳಲ್ಲಿ ಕಾಣಬಹುದು. ಮನೆಯ ಅಂಗಳದಲ್ಲಿಯೂ ಬೆಳೆಸಿಕೊಳ್ಳಬಹುದು. ಗಿಡದಲ್ಲಿ ಅಲ್ಲಲ್ಲಿ ಮುಳ್ಳುಗಳಿರುವುದಷ್ಟೇ ಅಲ್ಲದೆ ಕಿರಿಕಿರಿದಾದ ಈ ರೀತಿಯ ಎಲೆಗಳನ್ನು ಹೊಂದಿರುತ್ತದೆ. ತುಂಬ ಬಲಿತಾವಾಗ ಇದರಲ್ಲಿ ಪರಿಮಳಯುಕ್ತವಾದ ಹೂವುಗಳು ಅರಳಿ ಜೇನುನೊಣಗಳಿಗೆ ಆಕರ್ಷಣೆಯನ್ನು ಉಂಟು ಮಾಡುತ್ತವೆ. ಈ ಗಿಡವನ್ನು ಕಿತ್ತಾಗ ಬುಡದಲ್ಲಿ ಗೊಂಚಲು ಗೊಂಚಲಾಗಿ ಉದ್ದುದ್ದನೆಯ ಈ ರೀತಿಯ ಬೇರು ಅಥವಾ ಗಡ್ಡೆಗಳನ್ನು ಕಾಣಬಹುದು. ಈ ಶತಾವರಿಯು ಹಸಿಯದಾಗಿರುವಾಗಲೂ ಲೇಹ, ಕಷಾಯ, ಗಂಜಿ ಇತ್ಯಾದಿಗಳಲ್ಲಿ ಉಪಯೋಗ ಮಾಡಬಹುದು. ಪೊದೆಯಂತೆ ಕಾಣುವ ಈ ಸಸ್ಯವು ಆಸರೆ ಸಿಕ್ಕಾಗ ಬಳ್ಳಿಯಂತೆ ಹಬ್ಬಿ ಬೇರೆ ಮರದಲ್ಲಿಯೂ ಆಶ್ರಯ ಪಡೆದುಕೊಂಡು ಬೆಳೆಯುತ್ತವೆ. ಈ ಗಡ್ಡೆಗಳನ್ನು ಹೆಚ್ಚಾಗಿ ಬಾಣಂತಿಯರ ಎದೆಹಾಲು ಹೆಚ್ಚಿಸಲು ಉಪಯೋಗ ಮಾಡುತ್ತಾರೆ. ಹೆಂಗಸರ ಋತುಸ್ರಾವದ ಸಮಯದ ಮುಟ್ಟಿನ ನೋವು, ಗರ್ಭಾಶಯದ ತೊಂದರೆ ಇತ್ಯಾದಿಗಳಿಗಷ್ಟೇ ಅಲ್ಲದೆ ಪುರುಷರಿಗೂ ಹಲವು ರೀತಿಯಲ್ಲಿ ಉಪಯುಕ್ತಕರವಾದ ಗಡ್ಡೆಯಾಗಿದೆ. ಆಯುರ್ವೇದ ವೈದ್ಯಕೀಯ ಚಿಕಿತ್ಸೆಯಲ್ಲಂತೂ ಈ ಶತಾವರಿ ಗಡ್ಡೆಯಿಂದ ಚೂರ್ಣ, ಲೇಹ, ಪಾಕ, ಕ್ಷೀರ ಇತ್ಯಾದಿಗಳನ್ನು ತಯಾರಿಸಿ ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡಿರುವುದನ್ನು ನೋಡಬಹುದು. ನಾನಿವತ್ತು ಈ ಶತಾವರಿಯ ತಾಜಾ ಗಡ್ಡೆಗಳನ್ನು ಉಪಯೋಗಿಸಿ ಗಂಜಿ ಮಾಡೋದು ಹೇಗೆ, ಹಾಗೆ ಇದನ್ನು ಬಾಣಂತಿಯರಿಗೆ ಲೇಹ್ಯ ಮಾಡೋದು ಹೇಗೆ ಎಂಬುದರ ಮಾಹಿತಿಯನ್ನು ವಿಡಿಯೋ ಮೂಲಕ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಈ ಗಡ್ಡೆಗಳನ್ನು ವಿಟ್ಲ ಪಡಾರ್ನ ಕಿಶೋರಿಯವರು ತಮ್ಮ ಅಮ್ಮನ ಮನೆಯಿಂದ ಸಂಗ್ರಹಿಸಿ ಬೆಂಗಳೂರಿಗೆ ಕಳುಹಿಸಿಕೊಟ್ಟ ಈ ಗಡ್ಡೆಗಳನ್ನು ನೋಡಿ ಈ ರೀತಿಯಾಗಿದ್ದವು. ಇವುಗಳ ಜೊತೆಯಲ್ಲಿ ಇರುವಂತಹ ನನ್ನಾರಿ ಬೇರಿನಿಂದ ಕಷಾಯ, ಸೀಗೆ ಸೊಪ್ಪಿನ ಸಾರು ಇತ್ಯಾದಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹಂಚಿಕೊಳ್ತೀನಿ. ಈ ಶತಾವರಿ ಬೇರನ್ನು ಬೇಯಿಸಿದರೆ ಅದರ ಹೊರಗಿನ ಸಿಪ್ಪೆಯನ್ನು ಈ ರೀತಿಯಾಗಿ ತೆಗೆದು ನಾವು ಉಪಯೋಗಿಸಿಕೊಳ್ಳಬಹುದು, ಅಥವಾ ಹಸಿಯದಾದ ಗಡ್ಡೆಯನ್ನು ಸಹ ಈ ರೀತಿಯಾಗಿ ಸಿಪ್ಪೆಯನ್ನು ತೆಗೆದು ಉಪಯೋಗಿಸಿಕೊಳ್ಳಬಹುದು. ಇದೀಗ ಬಾಣಂತಿಯರು ಉಪಯೋಗಿಸುವಂತಹ ಈ ಶತಾವರಿ ಗಡ್ಡೆಯ ಗಂಜಿಯನ್ನು ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಮೊದಲಿಗೆ ಈ ಶತಾವರಿ ಬೇರನ್ನು ಕುದಿಯುವ ನೀರಿನಲ್ಲಿ ಸ್ವಲ್ಪ ಬೇಯಿಸಿಕೊಂಡರೆ ಸುಲಭವಾಗಿ ನಾರನ್ನು ತೆಗೆಯಲು ಬರುತ್ತದೆ. ನಾನಿಲ್ಲಿ ಒಂದು ಪುಟ್ಟ ಲೋಟದಲ್ಲಿ ಕೆಂಪಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ನಂತರ ಇದಕ್ಕೆ ಒಂದು ಲೋಟ ಅಕ್ಕಿಗೆ ಈ ಒಂದು ಬೇರು ಅಂದರೆ ಶತಾವರಿ ಗಡ್ಡೆಯು ಬೇಕಾಗುತ್ತದೆ. ನೋಡಿ, ಇದರ ಮಧ್ಯದಲ್ಲಿ ನಾರು ಇರುತ್ತದೆ. ಹಸಿಯದಾಗಿರುವ ಈ ಗಡ್ಡೆಯನ್ನು ಈ ರೀತಿಯಾಗಿ ಮಧ್ಯದಲ್ಲಿ ಮುರಿದರೆ ಈ ನಾರನ್ನು ಸುಲಭವಾಗಿ ಎಳೆದು ತೆಗೆಯಬಹುದು. ಇವನ್ನು ಚಿಕ್ಕ ಚಿಕ್ಕ ಚೂರುಗಳನ್ನಾಗಿ ಮಾಡಿಕೊಂಡು ಒಮ್ಮೆ ಕುದಿಯುವ ನೀರಿನಲ್ಲಿ ಹಾಕಿ ಈ ರೀತಿ ತೆಗೆದರೆ ಇದರ ಹೊರಗಿನ ಸಿಪ್ಪೆಯನ್ನು ಸುಲಭವಾಗಿ ತೆಗೆಯಲು ಬರುತ್ತದೆ. ಇಲ್ಲವಾದಲ್ಲಿ ಗಂಜಿಯ ಜೊತೆಗೆ ಇದನ್ನು ಹಾಕಿದರೆ ಈ ಗಡ್ಡೆಯ ಹೊರಗಿನ ಸಿಪ್ಪೆಯು ಸುಲಭವಾಗಿ ಬೇಯುವುದಿಲ್ಲ. ನೋಡಿ, ಒಮ್ಮೆ ನಾವು ಕುದಿಯುವ ನೀರಿನಲ್ಲಿ ಹಾಕಿಕೊಂಡರೆ ಇದರ ಹೊರಗಿನ ಸಿಪ್ಪೆಯನ್ನು ಈ ರೀತಿಯಾಗಿ ಸುಲಭವಾಗಿ ತೆಗೆಯಬಹುದು. ಅಥವಾ ಹಸಿಯದಾಗಿರುವಾಗಲೂ ಹೊರಗಿನ ನಾರನ್ನು ತೆಗೆದು ಬೇಯಿಸಿಕೊಳ್ಳಬಹುದು. ನೋಡಿ, ಚಿಕ್ಕ ಲೋಟದಲ್ಲಿ ಗಂಜಿಯನ್ನು ಮಾಡುವುದಾದರೆ ಒಂದು ಶತಾವರಿ ಗಡ್ಡೆಯನ್ನು ಹಾಕಿಕೊಳ್ಳಬಹುದು. ಸಿಪ್ಪೆಯನ್ನು ತೆಗೆದ ಈ ಶತಾವರಿ ಗಡ್ಡೆಗಳನ್ನು ಚಿಕ್ಕ ಚಿಕ್ಕ ಚೂರುಗಳನ್ನಾಗಿ ಮಾಡಿಕೊಂಡು ಒಂದು ಲೋಟ ಅಕ್ಕಿಗೆ 3ರಿಂದ 4 ಲೋಟ ಆಗುವಷ್ಟು ನೀರನ್ನು ಹಾಕಿ ಜೊತೆಯಲ್ಲಿ ಸ್ವಲ್ಪ ಜೀರಿಗೆಯನ್ನು ಹಾಕಿ ಕುಕ್ಕರ್ನಲ್ಲಿ 4-5 ಸೀಟಿ ಆಗುವ ತನಕ ಬೇಯಿಸಿಕೊಳ್ಳಿ. ನೋಡಿ, ಬೆಂದ ನಂತರ ಅನ್ನವು ಚೆನ್ನಾಗಿ ಬೆಂದು ಶತಾವರಿ ಗಡ್ಡೆಯ ಪರಿಮಳವನ್ನು ಹೊಂದಿರುತ್ತದೆ. ಬಾಣಂತಿಯರು ಸೇವಿಸುವಾಗ ಇದರ ಜೊತೆಗೆ ಹಾಲು, ತುಪ್ಪ ಅಥವಾ ತೊಗರಿ ಸಾರನ್ನು ಹಾಕಿಕೊಂಡು ಸೇವಿಸಬಹುದು. ಹಾಗೆಯೇ ಈ ಗಡ್ಡೆಯನ್ನು ಉಪಯೋಗಿಸಿ ಲೇಹ್ಯವನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹಣ ಕೊಟ್ಟು ತರುವ ಬದಲು ನಾವೇ ಮನೆಯಲ್ಲಿ ಒಳ್ಳೊಳ್ಳೆಯ ಸಾಮಗ್ರಿಗಳನ್ನು ಹಾಕಿ ರುಚಿಕರವಾಗಿಯೂ ಮಾಡಿಕೊಳ್ಳಬಹುದು. ನೋಡಿ, ಈ ಶತಾವರಿ ಗಡ್ಡೆಗಳನ್ನು ಚೆನ್ನಾಗಿ ತೊಳೆದಿಟ್ಟುಕೊಳ್ಳಬೇಕು. ನಾನಿಲ್ಲಿ ಈ ರೀತಿಯಾದ 12 ಗಡ್ಡೆಗಳಿಗೆ 12 ಬಾದಾಮಿ, 6-7 ಅಶ್ವಗಂಧ, ಒಂದು ತುಂಡು ಒಣಶುಂಠಿ, 10-12 ಕಾಳು ಕಾಳುಮೆಣಸು ಮತ್ತು ಒಂದು ಚಮಚ ಆಗುವಷ್ಟು ಗಸಗಸೆ ಇವೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ಈ ಬಾದಾಮಿ ಮತ್ತು ಗಸಗಸೆಯನ್ನು ಕುದಿಯುವ ನೀರಿನಲ್ಲಿ ನೆನೆಸಿಟ್ಟುಕೊಳ್ಳಿ. ಯಾಕೆಂದರೆ ರುಬ್ಬಲು ಸುಲಭವಾಗುತ್ತದೆ. ಗಸಗಸೆಯು ಬೇಗನೆ ನುಣ್ಣಗಾಗಿ ಬರುವುದಿಲ್ಲ. ಹಾಗಾಗಿ ಕುದಿಯುವ ನೀರಿನಲ್ಲಿ ಸ್ವಲ್ಪ ನೆನೆಸಿಟ್ಟುಕೊಳ್ಳಿ. ಇದರ ಜೊತೆಗೆ ನಾವು ತೆಗೆದುಕೊಂಡ ಕಾಳು ಮೆಣಸನ್ನು ಹಾಕಿಕೊಂಡರೆ ರುಬ್ಬುವಾಗ ಸುಲಭವಾಗುತ್ತದೆ. ನಂತರ ಈ ತೊಳೆದಿಟ್ಟುಕೊಂಡ ಒಣಶುಂಠಿ ಮತ್ತು ಅಶ್ವಗಂಧವನ್ನು ಒಮ್ಮೆ ಚೆನ್ನಾಗಿ ಜಜ್ಜಿಕೊಂಡು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಬೇಯಿಸಿಕೊಳ್ಳಿ. ಯಾಕೆಂದರೆ ಇವು ಬೇಗನೆ ರುಬ್ಬಲು ಬರುವುದಿಲ್ಲ. ಇದರಲ್ಲಿ ನಾರಿನ ಅಂಶವೂ ಇರುವುದರಿಂದ ಒಮ್ಮೆ ಈ ರೀತಿಯಾಗಿ ಜಜ್ಜಿಕೊಂಡು ಚೆನ್ನಾಗಿ ನೀರಿನಲ್ಲಿ ಬೇಯಿಸಿಕೊಳ್ಳಿ. ಅಶ್ವಗಂಧವು ಬೇಗನೆ ಪುಡಿಯಾಗಿ ಬರುವುದಿಲ್ಲ. ಇದರಲ್ಲಿ ಒಂದು ನಾರಿನ ಅಂಶವೂ ಇರುತ್ತದೆ. ಇವು ಕುದಿಯುತ್ತಿರುವಾಗ ನಾವು ಶತಾವರಿ ಗಡ್ಡೆಯನ್ನು ಸ್ವಚ್ಛ ಮಾಡಿಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಮಧ್ಯದ ನಾರನ್ನು ತೆಗೆದುಕೊಂಡು ಈ ಭಾಗವನ್ನು, ಹೊರಗಿನ ಸಿಪ್ಪೆಯನ್ನು ನಾವು ಬಿಡಿಸಿಕೊಳ್ಳಬೇಕು. ಇಲ್ಲವಾದಲ್ಲಿ ರುಬ್ಬುವಾಗ ಈ ನಾರು ಹಾಗೇ ಉಳಿದುಕೊಳ್ಳುತ್ತದೆ ಮತ್ತು ಇದನ್ನು ಸೋಸಿಕೊಳ್ಳಬೇಕಾಗುತ್ತದೆ. ಹೊರಗಿನ ಸಿಪ್ಪೆಯನ್ನು ತೆಗೆದರೆ ಸೋಸಿಕೊಳ್ಳುವ ಅಗತ್ಯವಿರುವುದಿಲ್ಲ. ಈ ಗಡ್ಡೆ ಮಧ್ಯದಲ್ಲಿನ ಈ ಗಟ್ಟಿಯಾದ ನಾರನ್ನು ತೆಗೆಯಬೇಕಾಗುತ್ತದೆ. ಈ ರೀತಿಯಾಗಿ ಎಲ್ಲವನ್ನು ಬಿಡಿಸಿಟ್ಟುಕೊಂಡು ಈ ಶತಾವರಿ ಗಡ್ಡೆಯ ಹೊರಗಿನ ಸಿಪ್ಪೆಯನ್ನು ಸುಲಭವಾಗಿ ತೆಗೆಯಲು ಬರುವಂಥದ್ದನ್ನೆಲ್ಲ ತೆಗೆಯಬೇಕಾಗುತ್ತದೆ. ಇವನ್ನು ಈ ರೀತಿಯಾಗಿ ನಾವು ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿಕೊಂಡು ಈ ಸಿಪ್ಪೆಯನ್ನು ತೆಗೆದಿಟ್ಟುಕೊಳ್ಳುತ್ತಿರುವಾಗಲೇ ಈ ಶತಾವರಿ ಗಡ್ಡೆಯ ಘಮವು ಎಲ್ಲೆಡೆ ಹರಡಿಕೊಳ್ಳುತ್ತದೆ. ನೋಡಿ, ನಾನಿಲ್ಲಿ ಇವೆಲ್ಲವನ್ನು ಸ್ವಚ್ಛ ಮಾಡಿಕೊಂಡಿದ್ದೀನಿ. ಹಾಗೆಯೇ ಇವೆಲ್ಲವನ್ನು ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿಟ್ಟುಕೊಳ್ಳಿ, ಯಾಕೆಂದರೆ ರುಬ್ಬುವಾಗ ಸುಲಭವಾಗುತ್ತದೆ. ನನ್ನ ಮಕ್ಕಳ ಬಾಳಂತನದಲ್ಲೆಲ್ಲ ಈ ಶತಾವರಿ ಗಡ್ಡೆಯನ್ನು ರುಬ್ಬಲು ರುಬ್ಬುಕಲ್ಲನ್ನೇ ಉಪಯೋಗಿಸ್ತಿದ್ದರು. ಹಿಂದಿನ ವಿಡಿಯೋಗಳಲ್ಲಿ ಇದರ ಮಾಹಿತಿಯನ್ನು ಕಾಶಿ ಅತ್ತೆಯು ಯಾವ ರೀತಿಯಾಗಿ ಮಾಡಿಕೊಡ್ತಿದ್ದರು ಅನ್ನೋದನ್ನೆಲ್ಲ ಹಂಚಿಕೊಂಡಿದ್ದೆ. ಅವೆಲ್ಲ ನೋಡಿ ನೀವು ತುಂಬ ಪ್ರೋತ್ಸಾಹಿಸಿದ್ದೀರಿ. ನೋಡಿ, ಇವೆಲ್ಲವನ್ನು ಸ್ವಚ್ಛ ಮಾಡಿದ ನಂತರ ಇವಿಷ್ಟು ಗಡ್ಡೆಗಳು ಸಿಕ್ಕಿದವು. ಅಷ್ಟರಲ್ಲಿ ಈ ಶುಂಠಿ ಮತ್ತು ಅಶ್ವಗಂಧವು ಚೆನ್ನಾಗಿ ಬೆಂದಿರುತ್ತದೆ. ಇದನ್ನು ಮಿಕ್ಸಿಯಲ್ಲಿ ರುಬ್ಬಿಕೊಂಡರೆ ನೋಡಿ, ಇದರಲ್ಲಿ ನಾರಿನ ಅಂಶವೂ ಇರುತ್ತದೆ. ಹಾಗಾಗಿ ಇದನ್ನು ಒಂದು ಜಾಲರಿಯಲ್ಲಿ ಸೋಸಿಕೊಳ್ಳಿ. ಸೋಸಿಕೊಂಡ ನಂತರವೂ ಈ ಶುಂಠಿ ಮತ್ತು ಅಶ್ವಗಂಧದ ಅಂಶವು ಈ ತಿರುಳಿನಲ್ಲಿ ಇರುವುದರಿಂದ ಇನ್ನೊಮ್ಮೆ ರುಬ್ಬಿ ಅದರ ರಸವನ್ನು ತೆಗೆದಿಟ್ಟುಕೊಳ್ಳಿ. ಜಾಸ್ತಿ ನೀರನ್ನು ಹಾಕಿ ರುಬ್ಬಲು ಹೋಗಬೇಡಿ, ಯಾಕೆಂದರೆ ಆಮೇಲೆ ಪಾಕ ಮಾಡುವಾಗ ತುಂಬ ಸಮಯವು ಹಿಡಿಯುತ್ತದೆ. ಒಂದೆರಡು ಸಲ ಈ ಶುಂಠಿ ಮತ್ತು ಅಶ್ವಗಂಧವನ್ನು ರುಬ್ಬಿ ಅದರ ತಿರುಳನ್ನು ಗಟ್ಟಿಯಾಗಿ ಹಿಂಡಿಕೊಂಡರೆ ಇದರ ಅಂಶವೆಲ್ಲವೂ ಈ ನೀರಿನಲ್ಲಿ ಸೇರಿಕೊಂಡಿರುತ್ತದೆ. ಈ ನಾರನ್ನು ಎಸೆಯಬೇಕಾಗುತ್ತದೆ. ನಂತರ ಮಿಕ್ಸಿ ಜಾರ್ಗೆ ಈ ಸ್ವಚ್ಛ ಮಾಡಿಟ್ಟುಕೊಂಡ ಶತಾವರಿಯ ಹಸಿ ಗಡ್ಡೆಯನ್ನು ಒಮ್ಮೆ ರುಬ್ಬಿಕೊಂಡು ನಂತರ ಈ ಶುಂಠಿ ನೀರನ್ನೇ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಯಾಕೆಂದರೆ ಮೊದಲೇ ಹೇಳಿದಂತೆ ಇದನ್ನು ಆಮೇಲೆ ಚೆನ್ನಾಗಿ ಬೇಯಿಸಿ ನಾವು ಪಾಕ ಬರುವಂತೆ ಮಾಡಬೇಕಾಗುತ್ತದೆ. ಈ ಶುಂಠಿ ಮತ್ತು ಅಶ್ವಗಂಧವನ್ನು ರುಬ್ಬಿದ ನೀರಿನಲ್ಲಿಯೇ ಶತಾವರಿಯನ್ನು ರುಬ್ಬಿದಾಗ ಈ ರೀತಿಯಾಗಿ ನೋಡಿ ನುಣ್ಣಗಾಗಿ ಬರುತ್ತದೆ. ಇದನ್ನು ಒಂದು ಬಾಣಲೆಗೆ ಹಾಕಿಕೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ಜೀರಿಗೆಯನ್ನು ಹಾಕಿಕೊಳ್ಳಿ. ನಂತರ ನೆನೆಸಿಟ್ಟುಕೊಂಡ ಗಸಗಸೆ, ಕಾಳುಮೆಣಸು ಮತ್ತು ಬಾದಾಮಿಯನ್ನು ಹಾಕಿ ಈ ರೀತಿಯಾಗಿ ನುಣ್ಣಗೆ ರುಬ್ಬಿಕೊಂಡು ರುಬ್ಬಿಟ್ಟುಕೊಂಡ ಶತಾವರಿಯ ಜೊತೆಗೆ ಹಾಕಿ ಸ್ವಲ್ಪ ಈ ಶುಂಠಿ ನೀರನ್ನೇ ಹಾಕಿ ಮಿಕ್ಸಿಯನ್ನು ತೊಳೆದು ಇವೆಲ್ಲ ಮಿಶ್ರಣವನ್ನು ಕುದಿಯಲು ಇಡಬೇಕಾಗುತ್ತದೆ. ಬಾಣಂತಿಯರಿಗೆ ಮಾಡುವ ಇದು ಲೇಹ್ಯವಾದ್ದರಿಂದ ಮೊದಲೆಲ್ಲ ಕಟ್ಟಿಗೆ ಒಲೆಗೆ ಪೂಜೆಯನ್ನು ಮಾಡಿ ಲೇಹ್ಯವನ್ನು ಮಾಡಲು ಪ್ರಾರಂಭ ಮಾಡುತ್ತಿದ್ದರು. ನಾನು ಗ್ಯಾಸ್ ಒಲೆಗಾದರೂ ಒಮ್ಮೆ ದೇವರನ್ನು ಸ್ಮರಣೆ ಮಾಡಿ ಇವೆಲ್ಲವೂ ಶುಭಕರವಾಗಲಿ ಅಂತ ಈ ಲೇಹ್ಯವನ್ನು ಮಾಡಲು ಪ್ರಾರಂಭಿಸಿದ್ದೇನೆ. ನೋಡಿ, ಈ ಶತಾವರಿ ಗಡ್ಡೆ ಮತ್ತು ಅಶ್ವಗಂಧ ಇತ್ಯಾದಿಗಳನ್ನು ರುಬ್ಬಿದ್ದನ್ನು ಸೇರಿಸಿ ನಾವು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಇಂತಹ ಲೇಹ್ಯ ಇತ್ಯಾದಿಗಳನ್ನು ಮಾಡುವಾಗ ಸಣ್ಣ ಉರಿಯಲ್ಲಿ ಇವೆಲ್ಲವನ್ನು ಬೇಯಿಸಿ ಪಾಕವನ್ನು ಬರಿಸಿಕೊಂಡರೆ ಹಾಳಾಗುವುದಿಲ್ಲ ಮತ್ತು ಸತ್ವವು ನಾಶವಾಗುವುದಿಲ್ಲ. ನಂತರ ಈ ಮಿಶ್ರಣಕ್ಕೆ ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಿಕೊಳ್ಳಬೇಕು. ನಾನಿಲ್ಲಿ ರಾಸಾಯನಿಕ ರಹಿತವಾದ ಜೋನಿ ಬೆಲ್ಲವನ್ನು ಹಾಕಿಕೊಂಡಿದ್ದೀನಿ. ನೀವು ಉಂಡೆ ಬೆಲ್ಲ ಇತ್ಯಾದಿಗಳನ್ನು ಸಹ ಹಾಕಿಕೊಳ್ಳಬಹುದು. ಇದಕ್ಕೆ ಸಮ ಪ್ರಮಾಣಕ್ಕಿಂತಲೂ ಜಾಸ್ತಿ ಬೆಲ್ಲವೂ ಬೇಕಾಗುತ್ತದೆ. ನಾನಿಲ್ಲಿ ಅಂದಾಜಿಗೆ ಬೆಲ್ಲವನ್ನು ಹಾಕಿದ್ದೀನಿ. ಈ ರೀತಿಯಾಗಿ ಈ ಮಿಶ್ರಣವನ್ನು ಕುದಿಸಿ ಇದರ ಜೊತೆಗೆ ಹಾಲನ್ನು ಸೇವಿಸಿ ಬಾಣಂತಿಯರಿಗೆ ಈ ಪಾಕವನ್ನು ಮಾಡುವ ದಿನವೇ ಕೊಡಬಹುದು. ನಾನಿಲ್ಲಿ ಇದನ್ನು ಚೆನ್ನಾಗಿ ಕುದಿಸಿ ಪಾಕವನ್ನು ಬರಿಸುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕೈಯಾಡಿಸುತ್ತಾ ಪಾಕ ಬರಿಸಬೇಕಾಗುತ್ತದೆ. ಮೊದಲೇ ಹೇಳಿದಂತೆ ಸಣ್ಣ ಉರಿಯಲ್ಲಿ ಈ ಲೇಹ್ಯವನ್ನು ಮಾಡಬೇಕು. ಕಟ್ಟಿಗೆ ಒಲೆಯಲ್ಲಿ ಮಾಡಿದರಂತೂ ತುಂಬ ರುಚಿಯಾಗಿ ಮತ್ತು ಆರೋಗ್ಯಕರವಾಗಿರುತ್ತದೆ. ನಾನಿಲ್ಲಿ ಸ್ವಲ್ಪವೇ ಲೇಹ್ಯವನ್ನು ಮಾಡುತ್ತಿದ್ದರೂ ಇದು ಪಾಕ ಬರಲು ಸುಮಾರು 4-5 ಗಂಟೆಗಳೇ ಬೇಕಾದವು. ಇದಕ್ಕೆ ಸಿಹಿಯಾಗಲು ಇನ್ನೂ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ನಾನು ಪಾಕ ಬರಿಸಿದ್ದೀನಿ. ಇಲ್ಲವಾದಲ್ಲಿ ಈ ಲೇಹ್ಯವು ಪಾಕ ಬರದೆ ಹಾಳಾಗುವ ಸಂಭವವೂ ಇರುತ್ತದೆ. ಪಾಕವು ಬರುತ್ತಿದ್ದಂತೆಯೇ ಇದಕ್ಕೆ 2 ಚಮಚ ಆಗುವಷ್ಟು ತುಪ್ಪವನ್ನು ಬೆರೆಸಿದ್ದೀನಿ. ತುಪ್ಪವನ್ನು ಮೊದಲು ಹಾಕಬೇಕು, ಆಮೇಲೆ ತಿನ್ನುವಾಗಲೂ ತುಪ್ಪವನ್ನು ಬೆರೆಸಿ ತಿನ್ನಬೇಕಾಗುತ್ತದೆ. ಇದಕ್ಕೆ ದೇಸಿ ಹಸುವಿನ ತುಪ್ಪವನ್ನೇ ಬಳಸಿದರೆ ಇನ್ನೂ ರುಚಿಯೂ ಆಗಿರುತ್ತದೆ ಮತ್ತು ಆರೋಗ್ಯಕರವಾಗಿಯೂ ಇರುತ್ತದೆ. ನೋಡಿ, ಈಗ ಪಾಕವು ಬರುವ ಸಮಯವಾಗಿದೆ. ಯಾಕೆಂದರೆ ತಳ ಬಿಡುತ್ತಾ ಬರುತ್ತದೆ. ಈ ರೀತಿಯಾಗಿ ಈ ಶತಾವರಿ ಲೇಹ್ಯವನ್ನು ಮಾಡುತ್ತಾ ಇರುವಾಗ ಶತಾವರಿ ಗಡ್ಡೆಯ ಘಮವು ಮನೆಯೆಲ್ಲ ತುಂಬಿಕೊಂಡಿರುತ್ತದೆ. ಈ ರೀತಿಯಾದ ಲೇಹ್ಯವನ್ನು ಪ್ರತಿದಿನವೂ ಬಾಣಂತಿಯರು ತಿನ್ನುವುದರಿಂದ ಎದೆ ಹಾಲಿನ ಪ್ರಮಾಣವು ಹೆಚ್ಚಾಗುತ್ತದೆ. ಜೊತೆಗೆ ಬೇರೆಯವರು ಈ ಲೇಹ್ಯವನ್ನು ತಿಂದರೆ ನಿಶಕ್ತಿಯು ದೂರವಾಗುವುದಲ್ಲದೆ ಮೂತ್ರ ಸಂಬಂಧಿ ರೋಗಿಗಳಿಗೆ, ಹೃದಯದ ತೊಂದರೆ ಇದ್ದವರಿಗೆಲ್ಲರಿಗೂ ಉಪಯುಕ್ತವಾದ ಲೇಹ್ಯವಾಗಿರುತ್ತದೆ. ಈ ಲೇಹ್ಯವನ್ನು ತಿಂಗಳುಗಟ್ಟಲೆ ಇಟ್ಟರೂ ಹಾಳಾಗುವುದಿಲ್ಲ. ಪ್ರತಿದಿನ ಬೆಳಿಗ್ಗೆ ಬಾಣಂತಿಯರಿಗೆ ಕೊಡುವುದಾದರೆ ಎದ್ದ ಕೂಡಲೇ ಮುಖವನ್ನು ತೊಳೆದು ಬಾಳೆ ಎಲೆಯಲ್ಲಿ ಇದನ್ನು ಒಂದು ಚಮಚ ಹಾಕಿಕೊಂಡು ಇದರ ಜೊತೆಗೆ ಹಸುವಿನ ತುಪ್ಪವನ್ನು ಸೇರಿಸಿ ಸೇವಿಸಬೇಕು. ಬೆಳಗ್ಗೆ ಮತ್ತು ರಾತ್ರಿಯ ಹೊತ್ತು ಈ ಲೇಹ್ಯವನ್ನು ಒಂದೊಂದು ಚಮಚದಂತೆ ತೆಗೆದುಕೊಳ್ಳಬೇಕು. ಇದರಿಂದ ಇನ್ನೂ ಏನೆಲ್ಲ ಮಾಡಬಹುದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮಗೂ ಈ ರೀತಿಯಾದ ಲೇಹ್ಯದ ಬಗ್ಗೆ ಮಾಹಿತಿ ಇದ್ದಲ್ಲಿ ಹಂಚಿಕೊಳ್ಳಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡುತ್ತಾರೆ. ಈ ವಿಧಾನದ ಲೇಹ್ಯ ಮತ್ತು ಗಂಜಿಯ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.